ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ krishnajanmashtamiಯನ್ನು ಹೇಗೆ ಆಚರಿಸುತ್ತಾರೆ ಹಾಗೂ ಕೃಷ್ಣನನ್ನು ಪೂಜಿಸುವ ಶುಭ ಸಮಯ ಯಾವುದು, krishnajanmashtamiಯಂದು ಕೃಷ್ಣನಿಗೆ ಪ್ರಿಯವಾದ ಆಹಾರವನ್ನು ಯಾವ ಆಹಾರವನ್ನು ನೈವೇದ್ಯಕ್ಕಾಗಿ ಇಡಬೇಕು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ krishna ಒಂದೇ ಜಗದ್ಗುರು ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ krishnajanmashtami ಅಥವಾ ಗೋಕುಲಾಷ್ಟಮಿ ವಾರ್ಷಿಕವಾಗಿ ನಡೆಯುವ ಒಂದು ಹಿಂದೂ ಹಬ್ಬವಾಗಿದ್ದು, ಇದು shreekrishnaನ ಜನನದ ಆಚರಣೆಯಾಗಿದೆ. shreekrishnaನ ಹುಟ್ಟಿದ ದಿನವನ್ನು krishnajanmashtami ಅಥವಾ ಗೋಕುಲಾಷ್ಟಮಿ ಅಂತ ಕರೀತಾರೆ. ಹಾಗೆ ಪಂಚಾಂಗ ಅಥವಾ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದು ಶ್ರಾವಣ ಮಾಸದ ಎಂಟನೇ ದಿನದಂದು ಅಂದರೆ ಅಷ್ಟಮಿಯಲ್ಲಿ ಬರುತ್ತದೆ. ಪಶ್ಚಿಮ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಇದು ಸಾಮಾನ್ಯವಾಗಿ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತದೆ. ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೋಕುಲಾಷ್ಟಮಿ ಆಗಸ್ಟ್ ಹದಿನೈದರಂದು ಬರುತ್ತದೆ. ಇಂದು ಕೆಲವು ಇನ್ನೊಂದು ಅನೇಕ ಖಾಸಗಿ ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ಇದನ್ನು ರಜಾ ದಿನವಾಗಿ ಕೂಡ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ವರ್ಷದಲ್ಲಿ ಯಾವಾಗ ಬಂದಿದೆ ಅಂದರೆ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಅಂದು ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತ ಐದರಂದು ಎರಡು ದಿನ shreekrishnajanmashtami ನಮಗೆ ಬಂದಿದೆ ಅಂತಲೇ ಹೇಳ್ತಾ ಇದ್ದಾರೆ. ಇದು ಶುಕ್ರವಾರ ಮತ್ತು ಶನಿವಾರ ಎಲ್ಲ ಭಾರತೀಯ ರಾಜ್ಯಗಳಲ್ಲಿ ಆಚರಿಸ್ತಾರೆ krishnajanmashtamiಯನ್ನು. ಹಾಗಿದ್ರೆ krishnajanmashtami ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಮತ್ತು ಸಮಯ, ತಿಥಿ ಎಲ್ಲನೂ ನೋಡೋಣ. ಮೊದಲನೇದಾಗಿ shreekrishnajanmashtamiಯನ್ನು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ಪವಿತ್ರ ದಿನವು ವಿಷ್ಣುವಿನ ಎಂಟನೇ ಅವತಾರವಾದ shreekrishnaನ ಜನ್ಮವನ್ನು ಸೂಚಿಸುತ್ತದೆ. ಅಂದರೆ ವಿಷ್ಣುವಿನ ಅವತಾರಗಳಲ್ಲಿ ಈ ಒಂದು ಅವತಾರನೂ ಕೂಡ ಅಂದರೆ shreekrishnaನ ಜನ್ಮ ಕೂಡ ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಜನ್ಮ ಜನ್ಮಾಷ್ಟಮಿಯ ದಿನಾಂಕ ನೀವು ತಿಳ್ಕೊಂಡ್ರೆ ಆಗಸ್ಟ್ ಹದಿನೈದು ಮತ್ತು ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ಮತ್ತು ಶನಿವಾರ ಬಂದಿದೆ. ನಿಶಿತಾ ಪೂಜಾ ಸಮಯ ಯಾವಾಗ ಅಂದರೆ ಮಧ್ಯರಾತ್ರಿ ಬಂದು ಪೂಜೆ ಇರುತ್ತೆ. ಒಂದು ಬೆಳಗ್ಗೆ ಹನ್ನೆರಡು ಮೂರರಿಂದ ಹನ್ನೆರಡು ನಲವತ್ತೇಳರವರೆಗೆ ಅಂದರೆ ಆಗಸ್ಟ್ ಹದಿನಾರು ಈ ಒಂದು ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ಹಾಗೆ ಅಷ್ಟಮಿ ತಿಥಿ ಆರಂಭ ಬಂದು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಮೂರು ಒಂದರಿಂದ ಆರಂಭವಾಗುತ್ತೆ. ಬೆಳಗಿನ ಜಾವ ಮೂರು ಒಂದರಿಂದ ಆಗಸ್ಟ್ ಹದಿನೈದನೇ ತಾರೀಕು ಆರಂಭವಾಗುತ್ತೆ. ಹಾಗೆ ಅಷ್ಟಮಿ ತಿಥಿ ಮುಕ್ತಾಯ ಯಾವಾಗಾಗುತ್ತೆ ಅಂದರೆ ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಒಂದು ಮಧ್ಯರಾತ್ರಿ ಒಂದು ಗಂಟೆಗೆ ಈ ಒಂದು ಮುಕ್ತಾಯವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ರೋಹಿಣಿ ನಕ್ಷತ್ರ ಸಮಯ ಅಂದರೆ ಆಗಸ್ಟ್ ಹದಿನೈದರಂದು ಸಂಜೆ ನಾಲ್ಕು ಮೂವತ್ತೈದಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಹದಿನಾರರಂದು ಸಂಜೆ ಐದು ಮೂವತ್ತಕ್ಕೆ ಕೊನೆಗೊಳ್ಳುತ್ತೆ.
ನೋಡಿ, ಆಗಸ್ಟ್ ಹದಿನೈದು ನೀವು ಸಂಜೆ ನಾಲ್ಕು ಮೂವತ್ತೈದಕ್ಕೆ ನೀವು ಪ್ರಾರಂಭ ಮಾಡಿಕೊಂಡ್ರೆ ಆಗಸ್ಟ್ ಹದಿನಾರು ಸಂಜೆ ಐದು ಮೂವತ್ತಕ್ಕೆ ಇದು ಕೊನೆಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಭಕ್ತರು ನಿಶಿತ ಕಾಲದಲ್ಲಿ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಮಧ್ಯರಾತ್ರಿ ಕೃಷ್ಣನ ನಿಖರವಾದ ಜನ್ಮ ಸಮಯ ಎಂದು ನಂಬಲಾಗುತ್ತೆ. ಅಂದರೆ ಆ ಸಮಯದಲ್ಲಿ ಮಾತ್ರ ಕೃಷ್ಣನ ನಿಖರವಾದ ಜನ್ಮ ಸಮಯ, ಅಂದರೆ ಕೃಷ್ಣ ಹುಟ್ಟಿದ್ದು ರಾತ್ರಿಯಾಗಿರೋದ್ರಿಂದ ಆ ಒಂದು ಸಮಯವನ್ನು ಇದು ನಿಶ್ಚಿತ ಸಮಯ ಅಂತಲೇ ನಂಬೋದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕೃಷ್ಣ ಜನ್ಮಾಷ್ಟಮಿಯ ಪೂಜಾ ವಿಧಿವಿಧಾನ ಹೇಗಿರುತ್ತಪ್ಪ ಅಂದರೆ, ಈ ಒಂದು ಹಬ್ಬದ ಪೂಜಾ ವಿಧಿ ಬಹಳ ಮುಖ್ಯ. ಯಾಕಂದರೆ ಲಡ್ಡು ಗೋಪಾಲನ ಜನನವು ಎಲ್ಲ ಸಿದ್ಧತೆಗಳ ಕೇಂದ್ರ ಬಿಂದುವಾಗಿದೆ. ಹೌದು, ಈ ಒಂದು ಪೂಜೆಯಿಂದ ನೀವು ಹೆಚ್ಚಿನದನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಒಂದಷ್ಟು ವಿವರವಾದ ಪೂಜಾ ವಿಧಿ ವಿಧಾನವನ್ನು ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಹಾಗಿದ್ರೆ ಏನು ಅಂತ ನೋಡೋಣ. ಬೆಳಗ್ಗೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ನೀವು ಹಾಕೋಬೇಕಾಗುತ್ತೆ. ಹಾಗೆ ರಾತ್ರಿಯಲ್ಲಿ ಶ್ರೀಕೃಷ್ಣನ ಪಲ್ನ ಅಥವಾ ತೊಟ್ಟಿಲನ್ನು ಅಲಂಕರಿಸುವ ಮೂಲಕ ಪೂಜೆಯ ಸಿದ್ಧತೆಗಳನ್ನು ಪ್ರಾರಂಭಿಸಿ ಮತ್ತು ದೇವಾಲಯವನ್ನು ಸ್ವಚ್ಛಗೊಳಿಸಲು ಗಂಗಾಜಲವನ್ನು ಬಳಸಬೇಕಾಗತ್ತೆ. ಅಂದರೆ ನೀವು ಎಲ್ಲಿ ಶ್ರೀಕೃಷ್ಣನನ್ನು ಪೂಜೆ ಮಾಡ್ತೀರೋ ಅದನ್ನು ಸ್ವಚ್ಛಗೊಳಿಸಲು ನೀವು ಗಂಗಾಜಲವನ್ನು ನೀವು ಬಳಸಬೇಕಾಗತ್ತೆ. ಹಾಗೆ ಪೂಜೆಯನ್ನು ಪ್ರಾರಂಭಿಸಲು ಧ್ಯಾನ ಮಾಡಿ ಪಲ್ನಾದ ಮೇಲೆ ಶ್ರೀಕೃಷ್ಣನ ವಿಗ್ರಹವನ್ನು ಗೌರವದಿಂದ ಇರಿಸಬೇಕಾಗತ್ತೆ. ಹಾಗೆ ನಿಮ್ಮ ಬಳಿ ಪಲ್ನ ಇಲ್ಲ ಇದ್ದಿದ್ದರೆ ನೀವು ಮರದ ಚೌಕಿಯನ್ನು ಸಹ ಬಳಸಬಹುದು ಅಂತಲೇ ಹೇಳ್ಬೋದು. ಹಾಗೆ ದೇವರ ಪಾದಗಳಿಗೆ ನೀರನ್ನು ಅರ್ಪಿಸುವುದನ್ನು ಪಾದ್ಯ ಎಂದು ಕರೆಯಲಾಗುತ್ತದೆ. ಭಗವಂತನಿಗೆ ಅರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ಹಾಗೆ ಆಚಮನ ಮಾಡಿ, ಅಂದರೆ ಭಗವಂತನಿಗೆ ನೀರನ್ನು ಅರ್ಪಿಸಿ ನಂತರ ಅದನ್ನು ಕುಡಿಯುವ ಕ್ರಿಯೆ ಅಂತಲೇ ಹೇಳ್ಬೋದು. ಹಾಗೆ ಭಗವಂತನ ಸ್ನಾನ ಸಮಾರಂಭವನ್ನು ಕೈಗೊಳ್ಳಲು ವಿಗ್ರಹದ ಮೇಲೆ ಪಂಚಾಮೃತದ ಐದು ಪದಾರ್ಥಗಳನ್ನು ಹಾಕಬೇಕಾಗತ್ತೆ. ಯಾವುದ್ಯಾವುದು ಅಂತ ಅಂದರೆ, ವಿಗ್ರಹದ ಮೇಲೆ ನೀವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಗಂಗಾಜಲ, ಇದಿಷ್ಟರಿಂದ ನೀವು ಅಭಿಷೇಕವನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಐದು ಪದಾರ್ಥಗಳನ್ನು ಒಟ್ಟುಗೂಡಿಸಿ ನಂತರ ಅವುಗಳನ್ನು ಪ್ರಸಾದವಾಗಿ ಬಳಸಿ ಪಂಚಾಮೃತವನ್ನು ನೀವು ತಯಾರು ಮಾಡಬೇಕಾಗತ್ತೆ. ನೀವು ಅಭಿಷೇಕ ಮಾಡಿರೋದ್ರಲ್ಲೇ ನೀವು ಪಂಚಾಮೃತವನ್ನು ಪ್ರಸಾದ ಕಣಗೆ ನೀವು ಮಾಡಿ ಇಡಬೇಕಾಗತ್ತೆ. ಹಾಗೆ ವಿಗ್ರಹವನ್ನು ಹೊಸ ಬಟ್ಟೆ ಮತ್ತು ಪರಿಕರಗಳಿಂದ ಅಲಂಕರಿಸಿ ಇದನ್ನು ದೇವತೆಯ ಶೃಂಗಾರ ಎಂದು ಕರೆಯಲಾಗುತ್ತದೆ. ನೀವು ದೇವತೆಯನ್ನು ಶೃಂಗಾರ ಮಾಡ್ತೀರಲ್ಲ, ಆ ರೀತಿ ಹೊಸ ಬಟ್ಟೆ ಮತ್ತು ಪರಿಕರಗಳಿಂದ ನೀವು ಅಲಂಕಾರ ಮಾಡಬೇಕಾಗುತ್ತೆ. ಇದಾದ ನಂತರ ನೀವು ಪವಿತ್ರ ಜನವಾರವನ್ನು ದೇವರಿಗೆ ಅರ್ಪಿಸುವ ಅರ್ಪಿಸಬೇಕಾಗತ್ತೆ. ಅಂದರೆ ಒಂದು ಜನಿವಾರವನ್ನು ನೀವು ಕೂಡ ದೇವರಿಗೆ ಅರ್ಪಣೆ ಮಾಡಬೇಕು. ಹಾಗೆ ನಂತರ ದೇವರಿಗೆ ಚಂದನದ ಒಂದು ತಿಲಕವನ್ನು ಇಡಬೇಕಾಗುತ್ತೆ. ಹಾಗೆ ವಿಗ್ರಹವನ್ನು ಕಿರೀಟ, ಆಭರಣ, ಮೋರ್ಪಂಖ್ ಮತ್ತು ಬಾನ್ಸುರಿಯಿಂದ ಅಲಂಕಾರ ಮಾಡಬೇಕಾಗತ್ತೆ. ಹಾಗೆ ದೇವರಿಗೆ ಹೂವುಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಿ ಧೂಪ ದ್ರವ್ಯ ಮತ್ತು ಎಣ್ಣೆ ದೀಪವನ್ನು ನೀವು ಬೆಳಗಿಸ್ ಬೆಳಗಿಸ್ಬೇಕಾಗತ್ತೆ. ಇದಾದ ನಂತರ ಮಖನ್ ಅಂದರೆ ಬೆಣ್ಣೆ ಮಿಶ್ರಿತ ಒಂದು ಸ್ವೀಟನ್ನು ಅಂದರೆ ಒಂದು ಸಿಹಿ ಖಾದ್ಯವನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಹಾಗೆ ತೆಂಗಿನಕಾಯಿ, ವೀಳ್ಯದೆಲೆ, ಹಳದಿ ಪಾನ್ ಮತ್ತು ಕುಂಕುಮದಿಂದ ಮಾಡಿದ ತಾಂಬೂಲವನ್ನು ಕೂಡ ದೇವರಿಗೆ ನೀವು ಅರ್ಪಿ ಅರ್ಪಣೆ ಮಾಡಬೇಕಾಗತ್ತೆ. ಹಾಗೆ ಭಗವಂತನನ್ನು ಗೌರವಿಸಲು ಕುಂಜ್ ಬಿಹಾರಿಯ ಆರತಿಯನ್ನು ಮಾಡಿ ಹಾಡಿ ನಂತರ ಪರಿಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ನೀವು ಒಟ್ಟಿಗೆ ಪ್ರಾರ್ಥಿಸುವಾಗ ನಿಮ್ಮ ಕೈಗಳನ್ನು ಜೋಡಿಸಿ ಮತ್ತು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಎಲ್ಲ ಹಾನಿಗಳಿಂದ ಸುರಕ್ಷಿತವಾಗಿರಿಸುವಂತೆ ಭಗವಂತನನ್ನು ಕೇಳಬೇಕಾಗತ್ತೆ. ಹಾಗೆ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ನೀವು ಆಚರಣೆ ಮಾಡಬೇಕಾದ್ರೆ ಒಂದಷ್ಟು ಆಹಾರವನ್ನು ಅಂದರೆ ಕೃಷ್ಣನಿಗೆ ಇಷ್ಟವಾಗುವಂತಹ ಆಹಾರವನ್ನು ನೀವು ಈ ಒಂದು ಜನ್ಮಾಷ್ಟಮಿಯ ದಿನ ಕೃಷ್ಣನಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಅರ್ಪಣೆ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ತೀರಿ ನಿಮಗೆ ಸುಖ ಸಮೃದ್ಧಿ ನೆಲೆಸುತ್ತೆ ನಿಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಆಹಾರ ಅಂದರೆ ಜನ್ಮಾಷ್ಟಮಿಯ ಸಮಯದಲ್ಲಿ ಭಕ್ತರು ವಿವಿಧ ರೀತಿಯ ಸಿಹಿ ತಿಂಡಿಗಳು ಮತ್ತು ಹಾಲಿನಿಂದ ಸಮೃದ್ಧವಾಗಿರುವ ಆಹಾರಗಳನ್ನು ತಯಾರಿಸುತ್ತಾರೆ. ವಿಶೇಷವಾಗಿ ಕೃಷ್ಣನನ್ನು ಮಖನ್ ಚೋರ್ ಅಂದರೆ ಬೆಣ್ಣೆ ಕಳ್ಳ ಎಂದು ಕರೆಯುತ್ತಾಗುತ್ತೆ ಅಲ್ವಾ? ಬೆಣ್ಣೆ ಕಳ್ಳನೇ krishna ಅಂತಲೇ ಹೇಳ್ಬೋದು. ಹಾಗೆ ಈ ನೈವೇದ್ಯಗಳನ್ನು ನಂತರ ಪ್ರಸಾದವಾಗಿ ಹಂಚಿಕೊಳ್ಳಲಾಗುತ್ತೆ. ಅದೇ ಯಾವುದ್ಯಾವ್ದಂದರೆ ಬೆಣ್ಣೆ ಕೃಷ್ಣನ ಬಾಲ್ಯದ ನೆಚ್ಚಿನದನ್ನು ಸಂಕೇತ ಸಂಕೇತಿಸುತ್ತದೆ. ಅಂದರೆ ಬೆಣ್ಣೆ ಅಂದರೆ ಕೃಷ್ಣನಿಗೆ ತುಂಬಾ ಇಷ್ಟ. ಇದಾದ ನಂತರ ಮಿಶ್ರಿ ಅಂತ ಇರುತ್ತೆ, ಅಂದರೆ ರಾಕ್ ಶುಗರ್. ಸರಳ ಮತ್ತು ಸಾಂಪ್ರದಾಯಿಕ ಉಪಚಾರವಾಗಿ ಬೆಣ್ಣೆಯೊಂದಿಗೆ ಇದನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಕೀರ್, ಕೀರ್ ಅಂದರೆ ಹಾಲು ಮತ್ತು ಒಣ ಹಣ್ಣುಗಳಿಂದ ತಯಾರಿಸಿದ ಅಕ್ಕಿ ಫುಡ್ಡಿಂಗ್ ಅಂತ ಇರುತ್ತೆ. ಇದಾದ ನಂತರ ಪೇಡ ಮತ್ತು ಲಡ್ಡು, ಖೋಯ ಅಥವಾ ಕಡಲೆ ಹಿಟ್ಟಿನಿಂದ ತಯಾರಿಸಿದ ಸಾಂಪ್ರದಾಯಿಕ ಭಾರತೀಯ ಸಿಹಿ ತಿಂಡಿಗಳು ಅಂತಲೇ ಹೇಳ್ಬೋದು. ಇದಾದ ನಂತರ ಪಂಚಾಮೃತ. ಪಂಚಾಮೃತ ಅಂದರೆ ಆವಾಗಲೇ ಹೇಳ್ದಂಗೆ ಹಾಲು, ಜೇನುತುಪ್ಪ, ತುಪ್ಪ, ಮೊಸರು ಮತ್ತು ಸಕ್ಕರೆ ಮಿಶ್ರ ಸಕ್ಕರೆಯ ಮಿಶ್ರಿತ ಒಂದು ಪವಿತ್ರವಾದ ಪ್ರಸಾದ ಅಂತಲೇ ಹೇಳ್ಬೋದು. ಅದಾದ ನಂತರ ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಅಂದರೆ ತಾಜಾ ಮತ್ತು ಸಿಹಿ ತಿಂಡಿಗಳಲ್ಲಿ ಇದನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಶ್ರೀಕೃಷ್ಣನನ್ನು ಗೌರವಿಸಲು ಅನೇಕ ಜನರು ಐವತ್ತಾರು ವಿಭಿನ್ನ ಆಹಾರ ಪದಾರ್ಥಗಳು ಅಂದರೆ ಚಪ್ಪನ್ ಭೋಗ್ ಅನ್ನೋ ಸಹ ಕೂಡ ತಯಾರಿಸ್ತಾರೆ. ಇದಿಷ್ಟೂ ನೀ ಇದಿಷ್ಟರಲ್ಲಿ ನೀವು ಯಾವ್ದು ಒಂದು ನಿಟ್ಟು ಶ್ರೀಕೃಷ್ಣನನ್ನು ಬೇಡ್ಕೊಂಡ್ರು krishna ಒಲಿತಾನೆ ಅಂತಲೇ ಹೇಳ್ಬೋದು. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಏನಪ್ಪ ಅಂತಂದರೆ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನು ಮಥುರಾ ನಗರದಲ್ಲಿ ದೇವಕಿ ಮತ್ತು ವಾಸುದೇವರಿಗೆ ಭಾದ್ರಪದದ ಕತ್ತಲೆಯ ಹದಿನೈದು ದಿನಗಳ ಅಷ್ಟಮಿ ತಿಥಿಯಂದು ಜನನವಾಗುತ್ತೆ. ಇದಾದ ನಂತರ ಮಥುರಾದ ರಾಕ್ಷಸ ರಾಜ ಕಂಸನು ದೇವಕಿಯ ಸಹೋದರನಾಗಿರ್ತಾನೆ. ಕಂಸನು ತನ್ನ ಪಾಪಗಳ ಪರಿಣಾಮವಾಗಿ ದೇವಕಿಯ ಎಂಟನೇ ಮಗನಿಂದ ಕೊಲ್ಲಲ್ಪಡುತ್ತಾನೆ ಎಂದು ಭವಿಷ್ಯವಾಣಿಯೊಂದು ಹೇಳಿರುತ್ತೆ. ಆದ್ರಿಂದ ಕಂಸನು ತನ್ನ ಸ್ವಂತ ಸಹೋದರಿ ಮತ್ತು ಅವಳ ಪತಿಯನ್ನು ಜೈಲಿಗೆ ಹಾಕಿರ್ತಾನೆ. ಇದಾದ ನಂತರ ಭವಿಷ್ಯವಾಣಿಯು ಸಂಭವಿಸದಂತೆ ತಡೆಯಲು ಅವನು ದೇವಕಿಯ ಮಕ್ಕಳನ್ನು ಹುಟ್ಟಿದ ತಕ್ಷಣ ಕೊಲ್ಲಲು ಪ್ರಯತ್ನಿಸ್ತಾ ಇರ್ತಾನೆ. ದೇವಕಿ ತನ್ನ ಎಂಟನೇ ಮಗುವಿಗೆ ಜನ್ಮ ನೀಡಿದಾಗ ಇಡೀ ಅರಮನೆಯನ್ನು ಮಾಯಾಜಾಲದಿಂದ ಗಾಢ ನಿದ್ರೆಗೆ ಜಾರಿ ಮಾಡಲಾಗಿರುತ್ತೆ.
ಇದಾದ ನಂತರ ವಾಸುದೇವನು ರಾತ್ರಿಯಲ್ಲಿ ಮಲಗುವ ಮಲ್ ಎಲ್ಲರೂ ಮಲ್ಕೊಂಡಾದ್ಮೇಲೆ ಮಗುವನ್ನು ಕಂಸನ ಕೋಪದಿಂದ ರಕ್ಷಿಸಲು ಸಾಧ್ಯವಾಗುತ್ತೆ. ಅವನನ್ನ ಬೃಂದಾವನದಲ್ಲಿ ಯಶೋಧ ಮತ್ತು ನಂದನ ಮನೆಗೆ ಕರೆದೊಯ್ತಾನೆ. ಇದಾದ ನಂತರ ಈ ಶಿಶು ವಿಷ್ಣುವಿನ ಅಭಿವ್ಯಕ್ತಿಯಾಗಿದ್ದು, ನಂತರ ಅವನು ಶ್ರೀ ಕಂಸನನ್ನ ಕೊಂದು, ಅಂದ್ರೆ ಅವರ ಮಾವನನ್ನು ಕೊಂದು ಅವನ ಭಯಂಕರ ಆಳ್ವಿಕೆಯನ್ನ ಕೊನೆಗೊಳಿಸ್ತಾರೆ. ಇದಾಗಿರುತ್ತೆ ಶ್ರೀ ಕೃಷ್ಣನ ಮಹಾ ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಅಂತಲೇ ಹೇಳಿ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋದಲ್ಲಿ ಶ್ರೀಕೃಷ್ಣನಿಗೆ ಇಷ್ಟವಾದ ಆಹಾರ ತಿಳ್ಕೊಂಡ್ರಿ, ಹಾಗೆ ಯಾವ ದಿನದಂದು ಆಚರಿಸ್ತಾರೆ ಕೃಷ್ಣ ಜನ್ಮಾಷ್ಟಮಿಯನ್ನು ಅನ್ನೋದನ್ನ ತಿಳ್ಕೊಂಡ್ರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಕಮೆಂಟ್ ಮಾಡಿ, ಹಾಗೆ ಕೃಷ್ಣಂ ಒಂದೇ ಜಗದ್ಗುರು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.